ಬೆಳಗ್ಗೆ 10:38. 50. 4 ಈ ಪ್ರಾಜೆಕ್ಟ್ ತಂಡದ ಪ್ರಕಾರಗಳನ್ನು ಪಟ್ಟಿ ಮಾಡಿ. ಯಾವುದಾದರೂ ಒಂದನ್ನು ವಿವರಿಸಿ. ಕೆಳಗಿನವುಗಳು ಯೋಜನೆಯ ತಂಡಗಳ ವಿವಿಧ ಪ್ರಕಾರಗಳಾಗಿವೆ. 1. ಆರಂಭಿಕ ಪ್ರಾಜೆಕ್ಟ್ ತಂಡ. 2. ಕೋರ್ ಪ್ರಾಜೆಕ್ಟ್ ತಂಡ. 3. ಪೂರ್ಣ ಪ್ರಾಜೆಕ್ಟ್ ತಂಡ. 4. ಪ್ರಾಜೆಕ್ಟ್ ಸಲಹೆಗಾರರು. 5. ಯೋಜನೆಯ ಮಧ್ಯಸ್ಥಗಾರರು. 6. ಪ್ರಾಜೆಕ್ಟ್ ಫೆಸಿಲಿಟೇಟರ್ಗಳು. ಆರಂಭಿಕ ಯೋಜನೆಯ ತಂಡ. ಆರಂಭಿಕ ಯೋಜನಾ ತಂಡವು ಯೋಜನೆಯನ್ನು ಪ್ರಾರಂಭಿಸುವ ಕಲ್ಪನೆಯನ್ನು ಆರಂಭದಲ್ಲಿ ಕಲ್ಪಿಸುವ ನಿರ್ದಿಷ್ಟ ಜನರನ್ನು ಒಳಗೊಂಡಿರುತ್ತದೆ. ಯೋಜನೆಯ ಯೋಜನೆ ಮತ್ತು ಕಾರ್ಯಗತಗೊಳಿಸಲು ತಂಡದ ಸದಸ್ಯರು ಜವಾಬ್ದಾರರಾಗಿರುತ್ತಾರೆ. ತಂಡದ ಸದಸ್ಯರಲ್ಲಿ ಒಬ್ಬರನ್ನು ಯೋಜನಾ ವ್ಯವಸ್ಥಾಪಕರಾಗಿ ನೇಮಿಸಲಾಗುತ್ತದೆ. ಯೋಜನಾ ವ್ಯವಸ್ಥಾಪಕರು ಸಮನ್ವಯಗೊಳಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ತಂಡದ ಸದಸ್ಯರ ನಡುವಿನ ಚಟುವಟಿಕೆಗಳು. ಅಥವಾ ಕೋರ್ ಪ್ರಾಜೆಕ್ಟ್ ತಂಡ. ಕೋರ್ ಪ್ರಾಜೆಕ್ಟ್ ತಂಡವು ಒಂದು ಸಣ್ಣ ಗುಂಪಿನ ಜನರಾಗಿದ್ದು, ಸಾಮಾನ್ಯವಾಗಿ 3 ರಿಂದ 8 ಜನರು ಯೋಜನೆಯ ವಿನ್ಯಾಸ ಮತ್ತು ನಿರ್ವಹಣೆಗೆ ಅಂತಿಮವಾಗಿ ಜವಾಬ್ದಾರರಾಗಿರುತ್ತಾರೆ. ಈ ತಂಡವು ಪ್ರಾಯೋಜಕರು, ಕ್ಲೈಂಟ್ ಲೀಡರ್, ತಜ್ಞರು ಮತ್ತು ಆಂತರಿಕ ಲೆಕ್ಕಪರಿಶೋಧಕರನ್ನು ಒಳಗೊಂಡಿದೆ. ಅಥವಾ ಪೂರ್ಣ ಯೋಜನಾ ತಂಡ. ಈ ತಂಡವು ಯೋಜನೆಯ ವಿನ್ಯಾಸ, ಅನುಷ್ಠಾನ, ಮೇಲ್ವಿಚಾರಣೆ ಮತ್ತು ನಿಯಂತ್ರಣದಲ್ಲಿ ತೊಡಗಿರುವ ಸಂಪೂರ್ಣ ಜನರ ಗುಂಪನ್ನು ಒಳಗೊಂಡಿದೆ. ಈ ತಂಡವು ವ್ಯವಸ್ಥಾಪಕರು, ಮಧ್ಯಸ್ಥಗಾರರು, ಸಂಶೋಧಕರು ಮತ್ತು ಯೋಜನೆಯ ಇತರ ಪ್ರಮುಖ ಅನುಷ್ಠಾನಕಾರರನ್ನು ಒಳಗೊಂಡಿದೆ. ಅಥವಾ ಪ್ರಾಜೆಕ್ಟ್ ಸಲಹೆಗಾರರು. ಪ್ರಾಜೆಕ್ಟ್ ಸಲಹೆಗಾರರು ಯೋಜನಾ ತಂಡದಲ್ಲಿಲ್ಲದ ಜನರು, ಆದರೆ ಅಂತಿಮವಾಗಿ ತಂಡದ ಸದಸ್ಯರು ಪ್ರಾಮಾಣಿಕ ಪ್ರತಿಕ್ರಿಯೆ ಮತ್ತು ಸಮಾಲೋಚನೆಗಾಗಿ ಅವಲಂಬಿತರಾಗಬಹುದು. ಯೋಜನಾ ಸಲಹೆಗಾರನು ಯೋಜನೆಯ ಕಾರಣವನ್ನು ಆಂಕರ್ ಮಾಡುವ ವ್ಯಕ್ತಿ. ಅಥವಾ ಪ್ರಾಜೆಕ್ಟ್ ಮಧ್ಯಸ್ಥಗಾರರು. ಪ್ರಾಜೆಕ್ಟ್ ಪ್ರದೇಶದ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ವಿಶೇಷ ಆಸಕ್ತಿ ಹೊಂದಿರುವ ವ್ಯಕ್ತಿಗಳು, ಗುಂಪುಗಳು ಅಥವಾ ಸಂಸ್ಥೆಗಳು ಪ್ರಾಜೆಕ್ಟ್ ಮಧ್ಯಸ್ಥಗಾರರು. ಅಥವಾ ಪ್ರೊಸೆಸ್ ಫೆಸಿಲಿಟೇಟರ್ಗಳು. ಪ್ರೊಸೆಸ್ ಫೆಸಿಲಿಟೇಟರ್ ಎಂದರೆ ಯೋಜನಾ ಪ್ರಕ್ರಿಯೆಯ ಮೂಲಕ ಯೋಜನಾ ತಂಡಕ್ಕೆ ಸಹಾಯ ಮಾಡುವ ವ್ಯಕ್ತಿ. ಪ್ರಕ್ರಿಯೆಯ ಆಯೋಜಕರು ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಉತ್ತಮ ಸುಗಮಗೊಳಿಸುವ ಕೌಶಲ್ಯಗಳನ್ನು ಹೊಂದಿದ್ದಾರೆ. ನ. ಯೋಜನೆಯ ನಿರ್ದೇಶನದಲ್ಲಿ ಒಳಗೊಂಡಿರುವ ಹಂತಗಳನ್ನು ವಿವರಿಸಿ. ಯೋಜನೆಯ ನಿರ್ದೇಶನವು ಈ ಕೆಳಗಿನ ಹಂತಗಳನ್ನು ಒಳಗೊಂಡಿರುತ್ತದೆ. 1. ಸಿಬ್ಬಂದಿ. ಒಬ್ಬ ವೃತ್ತಿಪರ ವ್ಯಕ್ತಿಯನ್ನು ಪ್ರತಿ ಸ್ಥಾನಕ್ಕೂ ಆಯ್ಕೆ ಮಾಡಲಾಗಿದೆ ಎಂದು ನೋಡುವುದು.
2. ತರಬೇತಿ ವ್ಯಕ್ತಿಗಳು ಮತ್ತು ಗುಂಪುಗಳು ತಮ್ಮ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳನ್ನು ಹೇಗೆ ಪೂರೈಸಬೇಕು ಎಂಬುದರ ಕುರಿತು ತರಬೇತಿ ನೀಡುವುದು. 3. ದಿನನಿತ್ಯದ ಸೂಚನೆಗಳು, ಮಾರ್ಗದರ್ಶನ ಮತ್ತು ಶಿಸ್ತು ಅಗತ್ಯವಿರುವಂತೆ ಮೇಲ್ವಿಚಾರಣೆ ನೀಡುವುದು ಅವರು ತಮ್ಮ ಕರ್ತವ್ಯಗಳನ್ನು ಮತ್ತು ಜವಾಬ್ದಾರಿಗಳನ್ನು ಪೂರೈಸಬಹುದು. ನಿಂದ. 4. ಕೆಲಸ, ಜವಾಬ್ದಾರಿ ಮತ್ತು ಅಧಿಕಾರವನ್ನು ನಿಯೋಜಿಸುವುದು ಇದರಿಂದ ಇತರರು ತಮ್ಮ ಸಾಮರ್ಥ್ಯಗಳನ್ನು ಗರಿಷ್ಠವಾಗಿ ಬಳಸಿಕೊಳ್ಳಬಹುದು. 5. ಯೋಜನೆಗಳ ಪ್ರೇರಣೆ. ಯಶಸ್ವಿಯಾಗಿ ಪೂರ್ಣಗೊಳಿಸಲು ಹೆಚ್ಚಿನ ಪ್ರಯತ್ನವನ್ನು ಮಾಡಲು ಇತರರನ್ನು ಪ್ರೋತ್ಸಾಹಿಸುವುದು. 6. ಸಮಾಲೋಚನೆ, ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸಿ ಮತ್ತು ಅವನು ಹೇಗೆ ಉತ್ತಮ ಕೆಲಸವನ್ನು ಮಾಡಬಹುದು ಎಂಬುದರ ಕುರಿತು ಖಾಸಗಿ ಚರ್ಚೆಗಳನ್ನು ನಡೆಸುವುದು. ಓಡೆಡ್. 7. ವಿವಿಧ ಚಟುವಟಿಕೆಗಳ ನಡುವೆ ಸಮನ್ವಯ ತರು ಸಿಂಕ್ರೊನೈಸೇಶನ್.